ಭಾಳ ಈಸಿಯಾಗಿ ಕ್ವಶನ್ ಪೇಪರ್ ಬರುತ್ತೆ, ಪ್ಯಾಟರ್ನ್ ಭಾಳ ಈಸಿಯಾಗಿ ಬರುತ್ತೆ. ನೋಡ್ಕೊಂಡ್ರೆ ಇಷ್ಟೊಂದು ಈಸಿನ ಅಂತೀರಾ ನೀವು ಆ್ಯಕ್ಚುಲಿ ನೋಡಬೇಕಂದ್ರೆ. ಸೊ ಈಸಿ ಕ್ವಶನ್ ನಿಮಗೆ ಆನ್ಸರ್ ಮಾಡೋಕ್ಕೆ ಬರಲ್ಲ, ಅಷ್ಟೊಂದು ಈಸಿ ಕ್ವಶನ್ಸ್ ಕೆಲವೊಂದು ಕ್ವಶನ್ಸ್ಗಳು ರಿಪೀಟ್ ಆಗಿ ಆಗುತ್ತೆ. ಹಾಯ್, ದ್ವಿತೀಯ ಪಿಯುಸಿ ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಎಲ್ಲ ವಿದ್ಯಾರ್ಥಿಗಳು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. 2025 ವಾರ್ಷಿಕ ಪರೀಕ್ಷೆಗಳು ಸಮೀಪ ಬರ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು ಪ್ಯಾಟರ್ನ್ ಹೇಗಿರುತ್ತೆ ಮತ್ತು ಪ್ರೈವೇಟ್ ಹಾಗೂ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ಕ್ವಶನ್ ಪೇಪರ್ ಬರುತ್ತೆ. ಸಾಕಷ್ಟು ವಿದ್ಯಾರ್ಥಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ಗಳು ಕೇಳ್ತಾ ಇದ್ರು ನನಗೆ. ಸೊ ಆ ಎಲ್ಲ ಡೌಟ್ಸ್ಗಳು ಇವತ್ತು ನಾನು ಈ ಒಂದು ವಿಡಿಯೋನಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ಎಲ್ಲ ವಿದ್ಯಾರ್ಥಿಗಳು ಅಂದರೆ ಇವಾಗ ರಿಪೀಟರ್ಸ್ ಆಗಿರ್ಬೋದು, ಫ್ರೆಷರ್ಸ್ ಆಗಿರ್ಬೋದು ಮತ್ತು ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ, ರಿಪೀಟರ್ಸ್, ಪ್ರೈವೇಟ್, ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆ, ಒಂದೇ ಪ್ಯಾಟರ್ನ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ 2024ನಲ್ಲಿ ಯಾವ ರೀತಿಯಲ್ಲಿ ನಿಮಗೆ 80 ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ಕೊಟ್ಟಿದ್ದು ನೋಡಿ, ಈ ಬಾರಿ ಕೂಡ 2025 ವಾರ್ಷಿಕ ಪರೀಕ್ಷೆ ಮಾರ್ಚ್ 1ರಿಂದ ಮಾರ್ಚ್ 20 ದ್ವಿತೀಯ ಪಿಯುಸಿ ಫೈನಲ್ ಎಕ್ಸಾಮ್ನಲ್ಲಿ ಕೂಡ 80 ಮಾರ್ಕ್ಸ್ಗೆ ಫೈನಲ್ ಎಕ್ಸಾಮ್ ನಡೆಸಲಾಗುವುದು. PCMB ಎಲ್ಲ ವಿದ್ಯಾರ್ಥಿಗಳು ಗೊತ್ತಿದೆ, ಆಯಿತಾ? ಇವಾಗ PCMB ಎಲ್ಲ ವಿದ್ಯಾರ್ಥಿಗಳಿಗೆ ಎಷ್ಟು ಅಂಕದ ಮಾದರಿ ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತ ಎಲ್ಲ ವಿದ್ಯಾರ್ಥಿಗಳು ಗೊತ್ತಿದೆ, 70 ಮಾರ್ಕ್ಸ್ಗೆ ಇರುತ್ತೆ. ಈ ರೀತಿಯಲ್ಲಿ ನಿಮಗೆ ಕ್ವಶನ್ ಪ್ಯಾಟರ್ನ್ ಇರುತ್ತೆ, ಎಲ್ಲ ವಿದ್ಯಾರ್ಥಿಗಳಿಗೆ ಸೇಮ್ ಇರುತ್ತೆ. 80 ಮಾರ್ಕ್ಸ್ಗೆ ಫೈನಲ್ ಎಕ್ಸಾಮ್ ನಡೆಸಲಾಗುವುದು. ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಏನಿದೆ ನೋಡಿ, ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಅನಲೈಸ್ ಮಾಡೋಕ್ಕೆ. ಯಾಕೆಂದರೆ ಇವಾಗ ಆ್ಯಸ್ ಪರ್ 2025 ಬ್ಲೂ ಪ್ರಿಂಟ್ನಲ್ಲಿ ನಿಮಗೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಆಧಾರಿತ ನಿಮಗೆ ಕ್ವಶನ್ಸ್ಗಳು ಬಂದಿದೆ. ನಿಮ್ಮ ಹತ್ರ ಎಲ್ಲ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ 2 ಅಥವಾ 1 ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಿಪೇರ್ಡ್ದು, ಅಂದರೆ ಪೂರ್ವ ಸಿದ್ಧತಾ ಪರೀಕ್ಷೆದು ಪ್ರಿಪೇಟರಿ ಮಾಡಲ್ ಕ್ವಶನ್ ಪೇಪರ್ ಇತ್ತಂದರೆ ಓದ್ಕೊಳ್ಳಿ. ಇಲ್ಲಾಂದರೆ 2025 ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ನಿಮಗೆ ರಿಲೀಸ್ ಮಾಡಿದ್ದಾರೆ. ಅದು ಕೂಡ ನೀವು ನೋಡ್ಕೊಂಡ್ರೆ ಸಾಕು, ಓದ್ಕೊಂಡ್ರೆ ಸಾಕು. ಇಲ್ಲಾಂದರೆ ನಾನು 80 / 80 ವಿಡಿಯೋಗಳು ಮಾಡಿದ್ದೀನಿ, ಸಾಕಷ್ಟು ವಿಡಿಯೋನಲ್ಲಿ ಇದೇ ಹೇಳ್ತಾ ಇದ್ದೆ ನಾನು. 80 / 80 ವಿಡಿಯೋಗಳು ನೋಡ್ಕೊಳ್ಳಿ, ನಿಮಗೆ ಡೆಫಿನೆಟ್ಲಿ ಯೂಸ್ ಆಗುತ್ತೆ. 2025ನಲ್ಲಿ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಡೆಫಿನೆಟ್ಲಿ ಒಳ್ಳೆಯ ಫಲಿತಾಂಶನೇ ಮಾಡ್ಕೋತೀರಾ, 90+ ನೀವು ಮಾಡ್ಕೋಬಹುದು, ಒಳ್ಳೆಯ ಫಲಿತಾಂಶ ಮಾಡ್ಕೋಬಹುದು. ಸೊ ಜಸ್ಟ್ ಪಾಸ್ ಆಗಬೇಕನ್ನೋರು ಕೂಡ ಪಾಸ್ ಆಗ್ತೀರಾ. ಅದಷ್ಟೇ ವಿಡಿಯೋಗಳು ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗ್ಬೇಡ್ರಿ, ಎಕ್ಸಾಮ್ಗಳು ಹೇಗೆ ನಡೆಸಲಾಗೋದು ಹೇಗಿಲ್ಲ ಅಂತ. ಸೊ ಯಾರೆಲ್ಲ ಬ್ಲೈಂಡ್ ಇಲ್ಲ ವಿದ್ಯಾರ್ಥಿಗಳು ಇರುತ್ತೆ ನೋಡಿ, ಅವರಿಗೆ ಸಪ್ರೇಟ್ ರೂಮ್ ಇರುತ್ತೆ, ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರೆಲ್ಲ ಫ್ರೆಷರ್ಸ್ ಮತ್ತು ರಿಪೀಟರ್ಸ್ ಮತ್ತು ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೇ ಕೊಠಡಿಯಲ್ಲಿ ಎಕ್ಸಾಮ್ಗಳು ನಡೆಸಲಾಗೋದು. ವೆಬ್ ಕಾಸ್ಟಿಂಗ್ ಇದ್ದೇ ಇರುತ್ತೆ. ಸೊ ಅಟೆಂಡೆನ್ಸ್ ನಿಮ್ಮದು ಶಾರ್ಟೇಜ್ ಇದ್ದರೂ ಕೂಡ ನಿಮಗೆ ಹಾಲ್ ಟಿಕೆಟ್ ಕೊಡ್ತಾರೆ. ಸೊ ಯಾವುದೇ ರೀತಿ ಅದರ ಬಗ್ಗೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಾಲೇಜಿನಲ್ಲಿ ನಿಮಗೆ ಇಂಟರ್ನಲ್ ಮಾರ್ಕ್ಸ್ಗಳು ಕೊಟ್ಟಿರ್ತಾರೆ, ನಿಮಗೆ ಮಾರ್ಕ್ಸ್ ಕಾರ್ಡ್ನಲ್ಲಿ ಗೊತ್ತಾಗ್ಬಿಡುತ್ತೆ. ಇಲ್ಲಾಂದರೆ ನೀವು ಟೀಚರ್ಸ್ಗಳಿಗೆ ಹೋಗಿ ಕೇಳ್ಬೋದು, ನನಗೆ ಎಷ್ಟು ಇಂಟರ್ನಲ್ ನೀವು ಕೊಟ್ಟಿದ್ದೀರಾ ಅಂತ. ಸೊ ಅದರ ಬಗ್ಗೆ ಏನೂ ಇವಾಗ ಕೇಳೋಕೆ ಹೋಗಬೇಡ್ರಿ, ಯಾಕೆಂದರೆ ಹೆಡ್ಏಕ್ ಆಗುತ್ತೆ, ಟೆನ್ಷನ್ ಆಗುತ್ತೆ. ನೀವು ಓನ್ಲಿ ಫೋಕಸ್ ಮಾಡಿ, 80ರಲ್ಲಿ ನಾನು ಎಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಬೇಕು. ಇವಾಗ 80 ಮಾರ್ಕ್ಸ್ಗೆ ಬೋರ್ಡ್ ಎಕ್ಸಾಮ್ ನೀವು ಬರೆಯೋಕೆ ಹೋಗ್ತಿರಲ್ಲ, ಆ 80 ಮಾರ್ಕ್ಸ್ನಲ್ಲಿ ನಾನು ಎಷ್ಟು ಪಡೆದುಕೊಳ್ಳಬೇಕು, 80ಕ್ಕೆ 80 ಅಂಕ ಬರಬೇಕು ನನಗೆ. ಹಾಗೆ ನೀವು ಇವಾಗ ಹಾರ್ಡ್ ವರ್ಕ್ ಮಾಡಿ, ಸ್ಟಡಿ ಮಾಡಿ, ಸ್ಮಾರ್ಟಾಗಿ ಸ್ಟಡಿ ಮಾಡಿ.
ಫಾರ್ ಎಕ್ಸಾಂಪಲ್, ಇವಾಗ ನಾಳೆ ಕನ್ನಡ ಇತ್ತಂದರೆ ಎಕ್ಸಾಮ್, ಇವತ್ತು ಫುಲ್ ಡೀಪ್ ಆಗಿ ಕನ್ನಡ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ನಾವು ಲೈವ್ ಸೆಷನ್ ಮಾಡ್ತಾ ಇರ್ತೀವಿ, ವಿಡಿಯೋಗಳು ಮಾಡ್ತಾ ಇರ್ತೀವಿ. ನಾಳೆ ಎಕ್ಸಾಮ್ ಇತ್ತಂದರೆ ಇವತ್ತು ನಾವು MCQ questions ಆಗಿರ್ಬೋದು, 2 ಮಾರ್ಕ್ಸ್ ಕ್ವಶನ್ ಆಗಿರ್ಬೋದು, ಗ್ರಾಮರ್ ಆಗಿರ್ಬೋದು, ಎಲ್ಲ ಡಿಸ್ಕಷನ್ ಮಾಡ್ತೀನಿ. ಅದಷ್ಟೇ ನೋಡ್ಕೊಂಡು ಹೋಗ್ಬಿಡ್ರಿ, ಆಯಿತಾ? Don't worry. ಇವಾಗ PCMB ಆಗಿರ್ಬೋದು, ಆರ್ಟ್ಸ್ ಮತ್ತು ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳ ಸಬ್ಜೆಕ್ಟ್ ಆಗಿರ್ಬೋದು, ಡೆಫಿನೆಟ್ಲಿ ನಾನು ಕ್ಲಾಸ್ ಮಾಡೇ ಮಾಡ್ತೀನಿ. ಮಾರ್ಚ್ 1ರಿಂದ ಮಾರ್ಚ್ 20 ನಿಮ್ಮ ಜೊತೆನೇ ಇರ್ತೀನಿ, ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ, ಆಯಿತಾ? ಕೀಪ್ ಇನ್ ಟಚ್ ಆಗಿರಿ, ಡೆಫಿನೆಟ್ಲಿ ಒಳ್ಳೆಯ ಫಲಿತಾಂಶವನ್ನು ಮಾಡ್ಕೋಬಹುದು. ನಿಮ್ಮ ಹತ್ರ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಇದ್ದರೆ ನೋಡ್ಕೊಳ್ಳಿ, ಅದರೊಳಗೆ ಕ್ವಶನ್ಸ್ಗಳು ಯಾವ್ದು ಕೇಳಿದಾರಲ್ಲ ಅದು ಕೂಡ ಅಭ್ಯಾಸ ಮಾಡ್ಕೊಳ್ಳಿ, ಆಯಿತಾ? ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಭಾಳ ಈಸಿಯಾಗಿ ಕ್ವಶನ್ ಪೇಪರ್ ಬರುತ್ತೆ, ಪ್ಯಾಟರ್ನ್ ಭಾಳ ಈಸಿಯಾಗಿ ಬರುತ್ತೆ. ನೋಡ್ಕೊಂಡ್ರೆ ಇಷ್ಟೊಂದು ಈಸಿನ ಅಂತೀರಾ ನೀವು. ಆ್ಯಕ್ಚುಲಿ ನೋಡಬೇಕಂದ್ರೆ ಇವಾಗ 2 ಅಂಕದ ಪ್ರಶ್ನೆಯಲ್ಲಿ ಆಗಿರ್ಬೋದು, ಲಾಂಗ್ ಕ್ವಶನಲ್ಲಿ ಆಗಿರ್ಬೋದು, MCQ ಕ್ವಶನಲ್ಲಂತೂ ಭಾಳ ಈಸಿಯಾಗಿ ನಿಮಗೆ ಕ್ವಶನ್ಸ್ಗಳು ಬರುತ್ತೆ. ಯಾವ ಕ್ವಶನ್ ಬರೀಲಿ ಯಾವ್ದು ಕ್ವಶನ್ ಬಿಡಲಿ ಅಂತೀರಾ ನೀವು, ಹಾಗೆ ಅನ್ಸ್ಬಿಡುತ್ತೆ. ಸೊ ಅದಕ್ಕೆ ಹೇಳೋದು, ಸೊ ಈಸಿ ಕ್ವಶನ್ ನಿಮಗೆ ಆನ್ಸರ್ ಮಾಡೋಕ್ಕೆ ಬರಲ್ಲ, ಅಷ್ಟೊಂದು ಈಸಿ ಕ್ವಶನ್ಸ್ ಕೆಲವೊಂದು ಕ್ವಶನ್ಸ್ಗಳು ರಿಪೀಟ್ ಆಗಿ ಆಗುತ್ತೆ. ಸೊ ಭಾಳಷ್ಟು ವಿದ್ಯಾರ್ಥಿಗಳು ಏನು ಅನ್ಕೊಂಡ್ಬಿಡ್ತಾರೆ, ಭಾಳ ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳ್ತಾರೆ, ಭಾಳ ಡಿಫಿಕಲ್ಟ್ ಆಗಿ ಕ್ವಶನ್ ಕೇಳ್ತಾರೆ. ನೋ, ಆ ರೀತಿ ಇರಲ್ಲ, ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳ್ತಾರೆ, ಬಟ್ ಆ ಒಂದು ಪ್ರಶ್ನೆಗೆ ಅದೇ ಆನ್ಸರ್ ಆಗಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಪ್ರಶ್ನೆ ಕೇಳುವ ರೀತಿಯಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ತಾನೆ ಅಷ್ಟೇ. ಇವಾಗ 3 ಲೈನ್ ಅಥವಾ 4 ಲೈನಲ್ಲಿ ನಿಮಗೆ ಪ್ರಶ್ನೆಗಳು ಕಾಣ್ತಾ ಇದೆಯಲ್ಲ, MCQ ಕ್ವಶನಲ್ಲಿ ಆಗಿರ್ಬೋದು, 3 ಲೈನ್ ಅಥವಾ 2 ಲೈನಲ್ಲಿ ಇವಾಗ ನಿಮಗೆ ಕ್ವಶನ್ಸ್ಗಳು ಬರ್ತಾ ಇದೆ. ಲಾಂಗ್ ಕ್ವಶನಲ್ಲಿ 4 ಲೈನ್ ಅಥವಾ 3 ಲೈನ್ ಅಥವಾ 5 ಲೈನಲ್ಲಿ ಕ್ವಶನ್ ಬರ್ತಾ ಇದೆಯಲ್ಲ, ಅದಕ್ಕೆ ಲಾರ್ಡ್ಸ್ ಅಥವಾ ಹಾಟ್ ಕ್ವಶನ್ ಅಂತ ನಾವು ಕರಿತೀವಿ. ಲಾರ್ಡ್ಸ್ ಅಂದರೆ ಲೋವರ್ ಓರಿಯೆಂಟೆಡ್ ಕ್ವಶನ್ ಆಗಿರುತ್ತೆ, ಅಂದರೆ ಲೋವರ್ ಆರ್ಡರ್ ಓರಿಯೆಂಟೆಡ್ ಕ್ವಶನ್ ಆಗಿರುತ್ತೆ. ಹಾಟ್ಸ್ ಅಂದರೆ ಹೈಯರ್ ಓರಿಯೆಂಟೆಡ್ ಲೆವೆಲ್ ಕ್ವಶನ್ ಆಗಿರುತ್ತೆ. ಹಾಟ್ ಕ್ವಶನ್ ನಿಮಗೆ ಎಲ್ಲಿ ಕೇಳ್ತಾರೆ? ಇವಾಗ ನಿಮಗೆ ಲಾಂಗ್ ಕ್ವಶನಲ್ಲಿ 5 ಅಂಕದ ಪ್ರಶ್ನೆಯಲ್ಲಿ, 10 ಅಂಕದ ಪ್ರಶ್ನೆಯಲ್ಲಿ, 4 ಅಂಕದ ಪ್ರಶ್ನೆಯಲ್ಲಿ, 6 ಅಂಕದ ಪ್ರಶ್ನೆ, ಇಲ್ಲಿ ನಿಮಗೆ ಹಾಟ್ ಕ್ವಶನ್ ಕೇಳ್ತಾರೆ. 2 ಅಂಕದ ಪ್ರಶ್ನೆಯಲ್ಲಿ ಕೂಡ ಹಾಟ್ ಕ್ವಶನ್ ಕೇಳ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದೊಂದು ಸಬ್ಜೆಕ್ಟ್ನಲ್ಲಿ ಹೆಂಗಿದೆ ಅಂದರೆ ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಸೊಸೈಲಜಿನಲ್ಲಿ ಆಗಿರ್ಬೋದು, ನಿಮಗೆ ನಕ್ಷೆ ಕೊಟ್ಟಿರ್ತಾರೆ. ಆ ನಕ್ಷೆ ಕೊಟ್ಟು ನಿಮಗೆ ಆ ನಕ್ಷೆ ಗುರುತಿಸಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಬರೀರಿ ಅಂತ ನಿಮಗೆ ಪ್ರಶ್ನೆ ಕೇಳಿಬಿಡ್ತಾರೆ. ಇದಕ್ಕೆ ಲಾರ್ಡ್ಸ್ ಕ್ವಶನ್ ಅಂದರೆ lower order think level question ಆಗಿರುತ್ತೆ. ನಿಮಗೆ 2 ಅಂಕದ ಪ್ರಶ್ನೆಯಲ್ಲಿ ಹಾಟ್ ಕ್ವಶನ್ ಕೇಳ್ತಾರೆ. ಹೈಯರ್ ಓರಿಯೆಂಟೆಡ್ ಕ್ವಶನ್ ಅಂದರೆ ಚಿತ್ರ ಕೊಟ್ಟಿರ್ತಾರೆ, ಅದನ್ನು ನೀವು ಗಮನಿಸಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಆನ್ಸರ್ ಮಾಡಬೇಕು. ನಿಮಗೆ ಒಂದು ಚಿತ್ರ ಕೊಟ್ಟಿರ್ತಾರೆ, ಚಿತ್ರವನ್ನು ಗುರುತಿಸಿ ಬರೀರಿ ಅಂದಿರ್ತಾರೆ, ಚಿತ್ರವನ್ನು ಗುರುತಿಸಬೇಕು, ಅದರೊಳಗೆ ಏನು ನಿಮಗೆ ಅರ್ಥ ಕೊಡ್ತಾ ಇದೆ ಅದು ನೀವು ಬರೀಬೇಕು ಅಷ್ಟೇ. ಇದಕ್ಕೆ ಲಾರ್ಡ್ಸ್ ಕ್ವಶನ್ ಅಥವಾ ಹಾಟ್ಸ್ ಕ್ವಶನ್ ಅಂದರೆ ಲಾರ್ಡ್ಸ್ ಅಂದರೆ ಹೈಯರ್ ಓರಿಯೆಂಟೆಡ್, ಆಯಿತಾ? ಲಾರ್ಡ್ಸ್ ಕ್ವಶನ್ ಅಂದರೆ lower oriented think level question ಮೇಲೆ ಆಗಿರುತ್ತೆ. ಹೈಯರ್ ಅಂದರೆ ಹಾಟ್ ಕ್ವಶನ್, ಆಯಿತಾ? ಗೊತ್ತಾಯ್ತಾ? ಈ ರೀತಿಯಲ್ಲಿ ಅದರ ಬಗ್ಗೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ ಸರ್, ಕ್ವಶನ್ಸ್ಗಳು ಹೊಸದಾಗಿ ಬರ್ತಾ ಇದೆ. ನೋ, ಹೊಸದಾಗಿ ಕ್ವಶನ್ಸ್ಗಳು ಬರ್ತಾ ಇಲ್ಲ, ಹೊಸದಾಗಿ ನಿಮಗೆ ಅನಿಸ್ತಾ ಇದೆ. ಯಾಕಂದರೆ ಕ್ವಶನ್ ಕೇಳುವ ರೀತಿಯಲ್ಲಿ ನಿಮಗೆ 2 ಅಥವಾ 3 ಲೈನಲ್ಲಿ ಕ್ವಶನ್ಸ್ಗಳು ಕೇಳ್ತಾ ಇದ್ರೆ ಅದು ಲಾರ್ಡ್ಸ್ ಕ್ವಶನ್ ಅಥವಾ ಹಾಟ್ ಕ್ವಶನ್ ಆಗಿರುತ್ತೆ. ಸೊ ಅರ್ಥ ಮಾಡ್ಕೊಳ್ಳಿ. ನಾನು ಇವಾಗ ಏನು ನಿಮಗೆ ಪ್ರಶ್ನೆಗಳು ಕೊಟ್ಟಿದ್ದೀನಲ್ಲ, ಆ ಕ್ವಶನ್ಸ್ಗಳು ಓದ್ಕೊಳ್ಳಿ, ಮೇನ್ ಮೇನ್ ಆಗಿರುತ್ತೆ. ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಒಳ್ಳೆಯ ಫಲಿತಾಂಶ ಮಾಡ್ಕೋಬಹುದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ, ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗ್ಬೇಡಿ, ನಾನು ನಿಮ್ಮ ಜೊತೆನೇ ಇರ್ತೀನಿ, ಏನೂ ವರಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. Thank you so much.